Hi hello friends, welcome back to my YouTube channel Bhavishya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. So yes, so many days after so many days I am I am <laughs> doing vlog because I actually ನಾನು ವ್ಲಾಗ್ ಮಾಡೋದನ್ನು ಸ್ಟಾಪ್ ಮಾಡಿದ್ದೆ. ಸೊ ಸಡನ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ, so here it is first payment. I got first payment from YouTube. So I am feeling very very happy. Literally feeling sad because it takes two years, you know, it takes long means long time, two years effort. So ಅದು ಒಂದು ಕಡೆ ಸ್ವಲ್ಪ ಸ್ಯಾಡ್ನೆಸ್ ಇದೆ, ಏಕೆಂದರೆ ಟೂ ಇಯರ್ಸ್ ತಗೊತಲ್ಲ ನನಗೆ ಒಂದು ಫಸ್ಟ್ ಪೇಮೆಂಟ್ ತೊಗೊಳೋದಕ್ಕೇ ಟೂ ಇಯರ್ಸ್ ತಗೊಂಡ್ನಲ್ಲ ತಗೊಳ್ತಲ್ಲ ತಗೊಂಡ್ನಲ್ಲ ತಗೊಳ್ತಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಲಿ ಸ್ವಲ್ಪ ಎಲ್ಲೋ ಒಂದು ಕಡೆ ಸ್ಯಾಡ್ನೆಸ್ ಇದೆ. ಬಟ್ ಒಂದು ಇಷ್ಟು ಒಂದಿಷ್ಟು ಸ್ಯಾಡ್ನೆಸ್ ಇದೆ ಅಂದರೆ ಇಷ್ಟು ಹ್ಯಾಪಿನೆಸ್ ಇದೆ. ಯಾಕಂದರೆ ಇದು ನಂದು ಪೇಮೆಂಟು, ನಾನು ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಮನೇಲೇ ಇದ್ದು ನಾನು ಅರ್ನ್ ಮಾಡಿದ್ದೀನಿ ಅಮೌಂಟ್ನ ಅನ್ನೋದು ಖುಷಿ ತುಂಬಾ ಇದೆ. ಅದರಲ್ಲೂ ನಾನು ತುಂಬ ದಿನದಿಂದ ನನ್ನ ಒಂದು ಸ್ವಂತ ದುಡ್ಡಲ್ಲಿ, ಮೀನ್ಸ್ ಸ್ವಂತ ಅಮೌಂಟಲ್ಲಿ ಏನಾದರೂ ನನ್ನ ಹಸ್ಬೆಂಡ್ಗೆ ಗಿಫ್ಟ್ ಮಾಡಬೇಕು, ಅವ್ರಿಗೆ ನನ್ನ ಕಡೆ ನನ್ನ ಮೀನ್ಸ್ ನನ್ನ ಪರ್ಸ್ನಲ್ ಅಮೌಂಟ್, ನನ್ನ ಅಮೌಂಟೇ ಆಗಿರಬೇಕು, ಅವರಿಗೆ ನಾನು ಏನಾದರೂ, ಯಾಕಂದರೆ ಅವರು ನನಗೆ ತುಂಬಾ ನಾನು ಇಷ್ಟಪಟ್ಟಿದ್ದನ್ನೆಲ್ಲ ತುಂಬಾ ಕೊಡಿಸ್ತಾರೆ ಅಲ್ವಾ. ಮೀನ್ಸ್ ಇದು ಬೇಕು ಅಂತ ಹೇಳಿದ್ರೆ ಅವ್ರ ಹತ್ರ ದುಡ್ಡು ಇರುತ್ತೋ ಇಲ್ವೋ ಅನ್ನೋದು ಸೆಕೆಂಡರಿ, ಬಟ್ ನಂಗೆ ಇದು ಬೇಕು ಅಂತ ಏನಾದರೂ ಹೇಳಿದರೆ, ಅದರಲ್ಲೂ ನಾನು ಆ್ಯಕ್ಚುಲಿ ತುಂಬಾ ನನ್ನ ಹಸ್ಬೆಂಡ್ ಸಪೋರ್ಟ್ ತುಂಬಾ ಇತ್ತು. ನಾನೇನಾದರೂ ಮೀನ್ಸ್ ಅವ್ರು ವೀಡಿಯೋ ಮಾಡಲ್ಲ, ವೀಡಿಯೋದಲ್ಲಿ ಬರೋದಕ್ಕೆ ಶೈ ಫೀಲು ಈ ಥರ ಒಂದು ಇತ್ತು. ಬಟ್ ರೀ ನನಗೆ ವ್ಲಾಗ್ ಆಗುತ್ತೆ ಇವತ್ತು ಒಂದಿನ ಎಲ್ಲಾದರೂ ಹೊರಗೆ ಕರ್ಕೊಂಡು ಹೋಗ್ರಿ, ನಾನು ವ್ಲಾಗ್ ಮಾಡ್ಕೊಂಬರ್ತೀನಿ, ಮನೇಲೇ ಇದು ವ್ಲಾಗ್ ಮಾಡೋಕ್ಕೆ ಬೋರು ಅಂದಾಗೆಲ್ಲ ಸಪೋರ್ಟ್ ಮಾಡಿ ನನ್ನನ್ನು ಹೊರಗೆ ಕರ್ಕೊಂಡು ಹೋಗಿದ್ದಾರೆ. ಸೊ ಅದಕ್ಕೆ ನಾನು ಅವರಿಗೆ ತುಂಬಾ ಅವ್ರ ಸಪೋರ್ಟ್, ಈ ಥರ ಸಪೋರ್ಟ್ಗೆ ಅವ್ರಿಗೆ ತುಂಬ thank you ಹೇಳ್ತೀನಿ. ಆ್ಯಕ್ಚುಲಿ ಅವ್ರು ಈ ವ್ಲಾಗಲ್ಲಿ ಕೂರಿಸ್ಕೊಂಡು ಮಾಡೋಣ ಅಂದ್ಕೊಂಡೆ. ಅವು ಇದೇ ಒಂದು ಸ್ವಲ್ಪ ಇಬ್ಬರು ಹೆಣ್ಮಕ್ಳನ್ನ ಇಟ್ಕೊಂಡು ನೀನು ವ್ಲಾಗ್ ವ್ಲಾಗ್ ಅಂತ ಮಾಡಿಕೊಂಡು ನೀನು ಸ್ವಲ್ಪ ಪೋಸ್ಟ್ ಡೆಲಿವರಿ ಕೇರು ಅಚ್ಚುಕಟ್ಟಾಗಿ ತಗೋತಾ ಇಲ್ಲ, ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗ್ತಿದೆ ನಿನಗೆ, ಸೊ ವ್ಲಾಗ್ನೆಲ್ಲ ನಿಲ್ಲಿಸು, ಸ್ವಲ್ಪ ರೆಸ್ಟ್ ಮಾಡು ಅಂತ ಹೇಳಿ ಹಿಂಗೆ ಒಂದು ಸ್ವಲ್ಪ ಆರ್ಗ್ಯುಮೆಂಟ್ ಆಗಿ ನನ್ನ ಒಂದು ಯೂಟ್ಯೂಬ್ ವ್ಲಾಗ್ ಮಾಡೋದನ್ನು ಸ್ಟಾಪ್ ಮಾಡಿದ್ದೆ. ಸೊ ಹಂಗಾಗಿ ಅವರು ಅವತ್ತು ನನಗೆ ಸ್ವಲ್ಪ ರೈಸ್ ಮಾಡಿ ಬೈದಿದ್ರು, ಏನು ಯೂಟ್ಯೂಬಿಂದ ಏನು ಪೇಮೆಂಟ್ ಬರಲ್ಲ ಅಂತ ತಲೆ ಕೆಡಿಸ್ಕೊಂಡು ನನಗೂ ಇರಿಟೇಟ್ ಮಾಡ್ತೀಯ, ಸೊ ನಿಂಗೆ ಏನಕ್ಕೆ ಬೇಕು, ಅಚ್ಚುಕಟ್ಟಾಗಿ ಇಬ್ಬರು ಮಕ್ಕಳು ನೋಡಿಕೊಂಡು ಮನೆ ಕೆಲಸ ಮಾಡ್ಕೊಂಡಿರು, ಅದಕ್ಕಿಂತ ಜಾಸ್ತಿ ನಾನು ನಿನ್ನಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ನೀನು ದುಡಿಯೋದು ನನಗೇನು ಬೇಡ, ಸಾಕು ನಾನೊಬ್ಬಳೇ ಮಾಡೋದನ್ನು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಸ್ವಲ್ಪ ವಾಯ್ಸ್ ರೈಸ್ ಮಾಡಿ ಮಾತಾಡಿದರು. ಸೊ ಅದಕ್ಕೆ ಅವ್ರಿಗೆ ಇವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ಇವತ್ತು ಪೇಮೆಂಟ್ ಬಂದಿದೆಯಲ್ಲ, ಬಂದು ಕುತ್ಕೊಳ್ಳೋಕ್ಕೆ ಮಾತಾಡೋದಕ್ಕೆ ಅವರಿಗೆ ಇಷ್ಟ ಇಲ್ಲ. ಮೀನ್ಸ್ ಅವತ್ತು ನಾನು ರೈಸ್ ಮಾಡಿದ್ದೀನಿ ನಿನಗೆ ಅನ್ನೋದು ಅವ್ರಿಗೆ ಒಂದು ಗಿಲ್ಟ್ ಫೀಲ್ ಇರುತ್ತಲ್ವ. ಸೊ ಹಂಗಾಗಿ ಓಕೆ, ಇದಿಷ್ಟು ಸ್ಟೋರಿ ಒಂದು ಕಡೆ ಇಡೋಣ. ಎಷ್ಟು ಬಂತು ಪೇಮೆಂಟು ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಎಸ್, ನಂದು two years struggle, two years ಎಫರ್ಟ್ಗೆ ನನಗೆ ಬಂದಿರೋ ಪೇಮೆಂಟ್ ಬಂದುಬಿಟ್ಟು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಮಾಡಿದ್ದೀನಿ. ಯು ಎಸ್ ಡಾಲರಲ್ಲಿ ಹಂಡ್ರೆಡ್ ಡಾಲರ್ಸು. ಅದರಲ್ಲಿ ಒಂದು ಟ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಮೌಂಟ್ ಕಟ್ಟಾಗಿದೆ, ಮೀನ್ಸ್ ಟೂ ಪರ್ಸೆಂಟಷ್ಟು ಏನೋ, ಸಾರಿ, ಕಾಪಿ ರೈಟು ಅನ್ನೋದಕ್ಕೆ ಒಂದು ಟೂ ಪರ್ಸೆಂಟು. ಅಲ್ಲಿ ಕಾಪಿ ರೈಟಿಂಗ್ ಯಾರ್ದು ನಾನು ವಿ ಏನು ಆಡಿಯೋನ ಕಾಪಿ ರೈಟ್ ಮೀನ್ಸ್ ಆಡಿಯೋ ಅವ್ರದನ್ನು ನಾನು ಆಡಿಯೋಗೆ ನನ್ನ ಒಂದು ವೀಡಿಯೋ ಹಾಕ್ಕೊಂಡಿರ್ತೀನಿ. ಸೊ ಅವರಿಗೆ ಅದು ಯೂಟ್ಯೂಬಿಂದ ಒಂದು ಸ್ವಲ್ಪ ಒಂದಷ್ಟು ಅನ್ನೋದು ಅಮೌಂಟು ಹೋಗುತ್ತೆ. ಸೊ ಅದಕ್ಕೆ ಒಂದು ಟೂ ಪರ್ಸೆಂಟ್ ಒನ್ ಪರ್ಸೆಂಟ್ ಅಷ್ಟು ಹೋಗಿದೆ, ಟ್ಯಾಕ್ಸ್ ಹೋಗಿದೆ, ಎಲ್ಲ ಹೋಗ್ಬಿಟ್ಟು ನನಗೆ ಬಂದಿರೋದು ಏನೋ ಯೂಟ್ಯೂಬಲ್ಲಿ ಡೈರೆಕ್ಟಾಗಿ ಹೇಳ್ಬಾರ್ದು ಅಂತಾರೆ ಪೇಮೆಂಟ್ನ. ನಾನು ಮೀನ್ಸ್ ಕೋ ಯೂಟ್ಯೂಬರ್ಸ್ನ ನೋಡಿರೋದಕ್ಕೆ ಆಗುತ್ತೆ ಒಂದು ಹತ್ತತ್ರ ಒಂದು ಹಂಡ್ರೆಡ್ ಪ್ಲಸ್ ಹೋಗಿತ್ತು ನನಗೆ. ಮೀನ್ಸ್ ಈ ಮಂತ್ದು ಲಾಸ್ಟ್ ಎಲ್ಲ ಸೇರಿ ನನಗೆ ಒನ್ ಒಟ್ಟಿಗೆ ಬಂದಿದ್ದರಿಂದ ಫಸ್ಟ್ ಪೇಮೆಂಟು ನಿಯರ್ ಟೆನ್ ಬಂದಿದೆ ಅಷ್ಟೇ. ಸೊ ಟೆನ್ ಬಂದಿದೆ ಅಷ್ಟೇ ಅಂತ ಹೇಳ್ತಿದ್ದೀನಿ, ಬಟ್ ಈ ಟೈಮಲ್ಲಿ ನನಗೆ ಬಂದಿತ್ತು ತುಂಬಾ. ಯಾಕಂದರೆ ನನ್ನ ಹಸ್ಬೆಂಡ್ ಇವಾಗ ನ್ಯೂ ಇಯರ್ ಸ್ಟಾರ್ಟ್ ಆಗ್ತಾ ಇದೆ, ಇನ್ನು ಫೈವ್ ಡೇಸ್ ಇದೆ ನ್ಯೂ ಇಯರ್ಗೆ ಇವತ್ತಿಗೆ. ಸೊ ನನಗೆ ನ್ಯೂ ಇಯರ್ಗೆ ಏನಾದರೂ ಪ್ಲ್ಯಾನ್ ಮಾಡೋಣ ಅನ್ನೋದಿತ್ತು. ಸೊ ಆ ಟೈಮ್ಗೆ ನನಗೆ ಅಮೌಂಟ್ ಬಂದಿದ್ದು ತುಂಬ ಖುಷಿ ವಿಷಯನೇ. ಸೊ ಇಷ್ಟು ನನ್ನ ಒಂದು ಅಮೌಂಟು ಬಂದಿದ್ದು ಇಷ್ಟ ಆದರೆ ನೆಕ್ಸ್ಟು ಏನು ಮಾಡಿದೆ ಅಮೌಂಟ್, ಸಾರಿ ಏನು ಮಾಡಿದೆ ಅಲ್ಲ, ಏನು ಮಾಡ್ತೀನಿ ಅಮೌಂಟನ್ನು ಅಂತ ಹೇಳ್ತೀನಿ. ಸೊ ನನಗೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಯಿತು ಅನ್ನೋದು ನನಗೆ ಒಂದು ನೋಟಿಫಿಕೇಷನ್ ಬರುತ್ತಲ್ಲ, ತಕ್ಷಣ ನಾನು ಅಮೌಂಟ್ ಬರೋಕ್ಕೂ ಮುಂಚೆನೇ, ನಾನು ಯೂಟ್ಯೂಬಿಂದ ಬರೋಕ್ಕೆ ಮುಂಚೆನೇ ಸ್ವಲ್ಪ ನನಗೆ ಬಂದಿದ್ದ ಅಮೌಂಟು ಹಿಂಗೆ ಮಾಡಬೇಕು ಅಂತ ಮೈಂಡ್ಸೆಟ್ ಇತ್ತು. ಸೊ ಡಿಪೆಂಡ್ಸ ನಾವು ಎಷ್ಟು ಪೇಮೆಂಟ್ ಬರುತ್ತೆ ಅನ್ನೋ ಡಿಪೆಂಡ್ ಇತ್ತು. ನನಗೆ ಬಂದಿದ್ದು ಕಮ್ಮಿ ಅಮೌಂಟ್ ಇದ್ದಿಂದ ನಾನು ಜಸ್ಟ್ ಫೈವ್ ಹಂಡ್ರೆಡ್ ರುಪಿನ ಒಂದು ಇರುತ್ತಲ್ಲ ಒಂದು ಟ್ರಸ್ ಮೀನ್ಸ್ ಫೈವ್ ಹಂಡ್ರೆಡ್ ಇವಾಗ ಪೇ ಮಾಡಿದ್ದೀನಿ. ಗೊತ್ತಿಲ್ಲ ನನಗೆ ಯೂಟ್ಯೂಬಲ್ಲಿ ಸಕ್ಸಸ್ ಆಗಿ ಚೆನ್ನಾಗಿ ಬಂದು ಅಂದಿದ್ರೆ ಒಂದು ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ಆ ಥರನೇ ಪೇ ಮಾಡ್ತಾಯಿದ್ದೆ. ಏನಕ್ಕೆ ಮಾಡಿದೆ ಅಂದರೆ ಈ ಮೀನ್ಸ್ ಯಾರಿಗಾದ್ರೂ ಬಡವ್ರಿಗೆ ಫೈವ್ ಹಂಡ್ರೆಡ್ ಕೊಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ನನಗೆ ಫೋನ್ ಕಾಲಿಂದ ತುಂಬಾ ಮ್ಯಾಮ್ ಒಂದು ಹ್ಯಾಂಡಿಕ್ಯಾಪ್ಡ್ ಟ್ರಸ್ಟ್ ಇದೆ ನಮ್ಮಿದ್ರಲ್ಲಿ, ಅವರು ನನಗೆ ವಾಟ್ಸಪ್ಪಲ್ಲಿ ಅವ್ರದ್ದು ಒಂದು ಫುಲ್ಲು ಇಮೇಜಸ್ಸು ಲಿಂಕು ಎಲ್ಲ ಕಳಿಸಿದ್ರು. ಸ್ಕ್ಯಾ ನಾನು ಒಂದು ಕಡೆ ಸ್ಕ್ಯಾಮ್ ಏನೋ ಅಂತ ಹೇಳ್ಬಿಟ್ಟು ಪೂರ್ತಿ ಚೆಕ್ ಮಾಡಿ ನೋಡಿದೆ, ಇದು ಸ್ಕ್ಯಾಮ್ ಅಲ್ಲ ಅಂತ ಗೊತ್ತಾಯಿತು. ನಿಯರ್ ಆರ್ ಆರ್ ಮೀನ್ಸ್ ಅಲ್ಲೇ ಎಲ್ಲೋ ನಿಯರ್ ಬೈ ಇದು ಟ್ರಸ್ಟ್ ಇದೆ ಅನ್ನೋದನ್ನು ಗೂಗಲ್ ಮಾಡಿ ಆ ಒಂದು ಫೋಟೋಸ್ಗೂ ಇವ್ರು ಸೆಂಡ್ ಮಾಡಿರೋ ಫೋಟೋಸ್ಗೂ ಮ್ಯಾಚ್ ಮಾಡಾದ್ಮೇಲೆ ಒಂದು five hundred rupee, I am frankly I am telling, I am sharing, just five hundred rupee ನಾನು ಪೇ ಮಾಡಿದ್ದಕ್ಕಾಯಿತು. ಯಾಕಂದರೆ ನನ್ನ ಒಂದು ಟೂ ಇಯರ್ಸ್ ಎಫರ್ಟಿಂದ ನಾನು ತೊಗೊಂಡಿದ್ದೀನಲ್ಲ ಅಮೌಂಟು, ನನಗೂ ಸ್ವಲ್ಪ ಫ್ಯಾಮಿಲಿ ಖರ್ಚು ಮಾಡಬೇಕು ಅನ್ನೋದು ಮೈಂಡ್ಸೆಟ್ ಇತ್ತು. ಜಸ್ಟ್ ಅದಕ್ಕೇ ನಾನು ಕೊಡಬೇಕು ಅಂದ್ಕೊಂಡಿದ್ದೀನಲ್ಲ, ಕೊಟ್ಬಿಡಬೇಕು, ಮೋಸ ಚೀಟ್ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪಿ ನಾನು ಆ ಒಂದು ಟ್ರಸ್ಟ್ಗೆ ಪೇ ಮಾಡಿದೆ, ಗೂಗಲ್ ಪೇ ಸ್ಕ್ಯಾನ್ ಮಾಡಿ ಪೇ ಮಾಡಿದೆ. ಅದು ನನ್ನ ಹತ್ರ ಇಮೇಜ್ ಇದೆ, ಸೈಡಲ್ಲಿ ಬೇಕಾದ್ರೆ ಹಾಕ್ತೀನಿ ನಿಮಗೆ. ಹಾಕಬೇಕೋ ಬೇಡವೋ ಅದು ಗೊತ್ತಿಲ್ಲ, ಮೀನ್ಸ್ ಶೋ ಆಫ್ ಅಂದ್ಕೊಳ್ತಾರೆ. ಸೊ ಫೈವ್ ಹಂಡ್ರೆಡ್ ರುಪಿ ನಾನು ಅದಕ್ಕೆ ಕೊಟ್ಟೆ. ಇನ್ನು ನೆಕ್ಸ್ಟು ಬಂದುಬಿಟ್ಟು ಇನ್ನು ಫೈವ್ ಹಂಡ್ರೆಡ್ ರುಪಿ ದೇವ್ರಿಗೆ ಅಂತ ಹೇಳಿಬಿಟ್ಟು, ದೇವ್ರ ಯಾಕಂದರೆ ಯೂಟ್ಯೂಬಲ್ಲಿ ನಾನು ಸ್ವಲ್ಪ ಸ್ವಲ್ಪ ಏನೂ ಇಂಪ್ರೂವ್ ಆಗ್ತಿಲ್ಲ ಅನ್ನೋ, ವ್ಯೂಸ್ ಬರ್ತಿಲ್ಲ ಅನ್ನೋ ಟೈಮಲ್ಲಿ ಎಷ್ಟೋ ಸತಿ ದೇವ್ರಿಗೆ ಕೈ ಮುಗ್ದಿದ್ದೀನಿ. ಸೊ ನಾನು ದೇವರಿಗೆ ಹಿಂಗೆ ಪರ್ಟಿಕ್ಯುಲರಾಗಿ ಅಂತ ಏನು ಬೇಡ್ಕೊಂಡಿರಲಿಲ್ಲ, ಜಸ್ಟ್ ಕೈ ಪ್ರೇ ಮಾಡಿದ್ದೆ. ಸೊ ಹಂಗಾಗಿ ದೇವ್ರಿಗೆ ಒಂದು five hundred, so thousand rupee ಅಲ್ಲಿ ಅಲ್ಲಿಗೆ ಅಂದ್ಕೊಳ್ಳಿ. ಇನ್ನು ಬಂದುಬಿಟ್ಟು ನನ್ನ ಹಸ್ಬೆಂಡ್ಗೆ ಇವತ್ತೇ, ಮೀನ್ಸ್ ಇದು ಟ್ವೆಂಟಿ ಫಿಫ್ತು ಆ್ಯಕ್ಚುಲಿ, ಇವತ್ತು ಏನು ಕ್ರಿಸ್ಮಸ್ ಡೇ. ಸೊ ಇವತ್ತು ಹೆಂಗೂ ಹಸ್ಬೆಂಡ್ಗೆ ಹಾಲಿಡೇ ಇದೆ. ಸೊ ಹಂಗಾಗಿ ಹೊರಗೆ ಕರ್ಕೊಂಡೋಗಿ ಒಂದು ಸ್ವಲ್ಪ ಶಾಪ್ ಮಾಡಿಸೋಣ ಅಂದರೆ ಅಂದ್ಕೊಂಡು ಶಾಪಿಂಗ್ ಹೋಗ್ತಾ ಇದ್ದೀವಿ. ಸೊ ಅದನ್ನು ಇದೇ ಬ್ಲಾಗಲ್ಲೇ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ನೆಕ್ಸ್ಟ್ ಬ್ಲಾಗ್ ಹಾಕ್ತೀನಿ. ಸೊ ಶಾಪಿಂಗ್ ಮಾಡಿರೋದು ಏನೇನು ತಗೊಂಡೆ, ಏನೇನು ಕೊಡಿಸ್ದೆ ಅನ್ನೋದನ್ನು ನಾನು ಹೇಳಲ್ಲ, ಯಾಕಂದರೆ ಈಗ ಆಲ್ರೆಡಿ ನೀನೇನೇ ಶಾಪ್ ಶಾಪ್ ಮಾಡಿರೋದೆಲ್ಲ ಆ ಥರ ತೋರಿಸ್ಬಾರ್ದು, ಅದು ತೋರಿಕೆ ಆಗುತ್ತೆ, ಏನಕ್ಕೆ ತೋರಿಸ್ಬೇಕು ನೀನು ಅಂತ ಹೇಳಿ ಅದನ್ನು ಕೂಡ ಡಿಸ್ಕಷನ್ ಆಗಿದೆ. ಸೊ ಇಬ್ಬರು ಮಕ್ಕಳಿಗೆ, ನನ್ನ ಹಸ್ಬೆಂಡ್ಗೆ ನನ್ನ ಅಮೌಂಟಿಂದ ಒಂದು ಶಾಪ್ ಮಾಡಿಸ್ಬೇಕು ಅನ್ನೋದು, ಅದು ಅಲ್ಲಿ ಈ ಅಮೌಂಟನ್ನು ಏನು ಮಾಡ್ತೀನಿ ಅನ್ನೋದಕ್ಕೆ ಇದಿಷ್ಟು. ಸೊ ಓಕೆ, ಇವತ್ತು ಶಾಪಿಂಗ್ ಹೋಗಿ ಬರೋಣ. ಹಾಗೆ ಒಂದು ನನ್ನ ಕಡೆಯಿಂದ ನ್ಯೂ ಇಯರ್ಗೆ ಡಿನ್ನರ್ ಅಥವಾ ಲಂಚ್ ನನ್ನ ಅಮೌಂಟಲ್ಲಿ ಕೊಡಿಸ್ಬೇಕು ಅನ್ನೋದಿದೆ. ಯಾಕಂದರೆ ನನ್ನ ಹಸ್ಬೆಂಡ್ ತುಂಬಾ ವೀಕ್ಲಿ ಒನ್ಸ್ ಆದ್ರೂ ಎಲ್ಲಾದರೂ ಕರ್ಕೊಂಡೋಗಿ ಕೊಡಿಸೇ ಕೊಡಿಸ್ತಾರೆ. ಸೊ ಅದಕ್ಕೇ ಇಷ್ಟು ಪ್ಲ್ಯಾನ್ ಮಾಡಿದ್ದೀನಿ, ಒಂದು ಡಿನ್ನರ್ ಪ್ಲ್ಯಾನು, ಒಂದು ಶಾಪಿಂಗ್ ಪ್ಲ್ಯಾನ್ ಇಷ್ಟು. ಮಿಕ್ಕಿದ್ದ ಅಮೌಂಟಲ್ಲಿ ನೋಡೋಣ, ನ್ಯೂ ಇಯರ್ಗೆ ಏನಾದರೂ ಬೇರೆ ಪ್ರಾಬ್ಲಮ್, ಸೊ ಸಾರಿ ಬೇರೆ ಏನಾದರೂ ಪ್ಲ್ಯಾನ್ ಇದ್ದರೆ. ಸೊ ಇದಿಷ್ಟು ನನ್ನ ಫಸ್ಟ್ ಪೇಮೆಂಟು ಡೀಟೇಲ್ಸ್ ಆಗಿತ್ತು. ಹೋಪ್ ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗುತ್ತೆ ಅನ್ಕೋತೀನಿ. ಸೊ ನೋಡಿ, ಏನು ಗೊತ್ತಾ, ನಾವು ಒಂದಷ್ಟು ಎಫರ್ಟ್ ಹಾಕಿದ್ದೀವಿ, ಒಂದಷ್ಟು ನಾವು ಸ್ಟ್ರಗಲ್ ಪಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಪ್ರತಿಫಲ ಸಿಗುತ್ತೆ ಅನ್ನೋದಕ್ಕೆ ಇದೇ ಕಾರಣ.
ಪಲ ಪಲಕ
ಪ್ರತಿ ಅವಳು ಮಲ್ ಎದ್ಬಿಟ್ಟು ಈಗ ಹಾಗೆ ಕೂತಿದ್ದಾಳೆ, ಒಂದು ಏನು ತಲೆ ಬಚ್ಚಿಲ್ಲ ಏನಿಲ್ಲ, ಹಂಗಾಗಿ ಅವಳನ್ನ ಈ ವ್ಲಾಗಲ್ಲಿ ಕರ್ಕೋತಾ ಇಲ್ಲ. ಸೊ ಪ್ರತಿಫಲ ಅನ್ನೋದು ಇದೆ ಅನಿಸುತ್ತೆ. ಸೊ ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು, ಎಫರ್ಟ್ ಹಾಕಿದ್ದೀವಿ ಅಂದರೆ ಅದಕ್ಕೆ ಪ್ರತಿಫಲ ಯಾವುದೋ ಒಂದು ರೂಪದಲ್ಲಿ ಸಿಗುತ್ತೆ ಅಂತಾರಲ್ಲ, ಆ ಥರ ನನಗೆ ಇವತ್ತು ಅದು ನನ್ನ ನ್ಯೂ ಇಯರ್ ಟೈಮಲ್ಲಿ ಇನ್ನು ಫೈವ್ ಡೇಸ್ ಇದೆ ನ್ಯೂ ಇಯರ್ಗೆ ಬಂದಿದ್ದು
ಪಾತ್ಲ ಪೋತ್ಲ.
ಸಿ ತುಂಬಾ ಖುಷಿ ಆಯಿತು. ಸೊ ಈ ಖುಷಿ ಮೀನ್ಸ್ ಈ ಹ್ಯಾಪಿನೆಸ್ನ ನಿಮ್ಮಲ್ಲಿ, ಯಾಕಂದರೆ ಇವತ್ತು ಹ್ಯಾಪಿನೆಸ್ ಬರ್ತಾ ಇದೆ ಅಂದರೆ ನೀವು ಕಾರಣ ಆಗಿರ್ತಾರೆ. ಯಾಕಂದರೆ ನೀವು ನನ್ನ ವೀಡಿಯೋ ವಾಚ್ ಮಾಡಿರ್ತೀರ, ಲೈಕ್ ಮಾಡಿರ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ. ಮೋರ್ ಓವರ್ ನಾನೆಲ್ಲ ಸಬ್ಸ್ಕ್ರೈಬರ್ಸ್ಗೆ thank you thank you so much. So ಇದಿಷ್ಟು ಇವತ್ತಿನ ಬ್ಲಾಗ್ ಆಗಿತ್ತು. ಸೊ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಇನ್ನೊಂದು ಅಪ್ಡೇಟು, ನನಗೆ ಪೋಸ್ಟ್ ಡೆಲಿವರಿಯಲ್ಲಿ ನನಗೆ ಮೀನ್ಸ್ ಮಾರ್ಕೆಲ್ಲ ಆಗಿತ್ತು, ತುಂಬಾ ಡಾರ್ಕ್ನೆಸ್ ಆಗಿತ್ತು ಚಪ್ಪೀಸಲ್ಲಿ, ಈ ಕಡೆ ಈ ಕಡೆ ಕಣ್ಸುತ್ತ ಡಾರ್ಕ್ ಸರ್ಕಲ್ ಆಗಿತ್ತು. ಮೀನ್ಸ್ ಪ್ರೆಗ್ನೆನ್ಸಿಲಿ ಆಗಿದ್ದು ಪಿಗ್ಮೆಂಟೇಷನ್ನು ಪೋಸ್ಟ್ ಡೆಲಿವರಿಲಿ ಇನ್ನೂ ಜಾಸ್ತಿ ಪಿಗ್ಮೆಂಟೇಷನ್ ಆಯಿತು. ಅಂದರೆ ಆ ಪೋಸ್ಟ್ ಡೆಲಿವರಿ ಕೇರಲ್ಲಿ ಫುಲ್ಲು ಹೆವಿ ಬಿಸಿನೀರು ಸ್ನಾನ ಮಾಡ್ತಿದ್ದೆ. ಮತ್ತು ಬ ಅರ್ಲಿ ಮಾರ್ನಿಂಗ್ ನಾನು ಬಿಸಿಲಲ್ಲಿ ಕೂತ್ಕೋಬೇಕಾಗಿತ್ತು. ಫುಲ್ ಸ್ಕ್ಯಾನ್ ಫುಲ್ಲು ಸ್ಕಿನ್ ಟ್ಯಾನ್ ಆಗಿತ್ತು. ಇದೆಲ್ಲದೂ ಇವಾಗ ರಿಕವರ್ ಆಗಿದೆ. ಮೀನ್ಸ್ ಆ ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ರಿಕವರ್ ಆಗಿದೆ, ಇನ್ನು ಫೈವ್ ಪರ್ಸೆಂಟ್ ಇದೆ. ಅದಕ್ಕೆ ನಾನು ಏನೆಲ್ಲ ಮಾಡಿದೆ, ಮೀನ್ಸ್ ಹೋಮ್ ರೆಮಿಡಿನೇ, ನಾನೇನು ಏನು ಇದು ಮಾ ಸೊ ಅದನ್ನು ಕೂಡ ಮುಂದೆ ಬರುವ ವ್ಲಾಗಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಟೆಕ್ಸ್ಟ್ ಮಾಡಿ, ನಾನು ಅದನ್ನು ಶೇರ್ ಮಾಡ್ಕೊತೀನಿ. ಸೊ ಓಕೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಂಟಿಲ್ they bye, next ವ್ಲಾಗಲ್ಲಿ ಸಿಗ್ತೀನಿ. Until then bye, thank you, thank you so much for your ಏನು subscribes and likes and views.
ಭವಿಷ್ಯ ಭವಿಷ್ಯ.
ಭವಿಷ್ಯ ಏಳು <laughs> ಗೊತ್ತಲ್ಲ ಭವಿಷ್ಯ. ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ಬಾಯ್ ಬಾಯ್.